ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಸಂಹಿತಾ- ಸಂಪ್ರೀತ್ ಭಾವನಾತ್ಮಕ ಪ್ರೇಮಕಥೆ ಭಾಗ ಮೂವತ್ತೆರಡು. ಸಾರಿ, ನೀನು ಬರೀ ನೆಲದಲ್ಲಿ ಮಲಗಿದ್ದು ನೋಡಿ ನನಗೆ ತುಂಬಾ ಕೋಪ ಬಂದುಬಿಡ್ತು. ನಂಗೆ ವಿಷಯ ಗೊತ್ತಿರ್ಲಿಲ್ಲ ಅಲ್ವಾ? ಪಾಪದ ಹುಡುಗಿ. ಈ ಹುಡುಗಿಗೆ ಪ್ರೀತಿಯ ಅಗತ್ಯವಿದೆ. ಅದನ್ನು ತಾನಲ್ಲದೆ ಬೇರೆ ಯಾರೂ ಕೊಡಲು ಸಾಧ್ಯವಿಲ್ಲವಲ್ಲ. ಅವಳನ್ನು ತನ್ನ ತೋಳುಗಳ ಒಳಗೆ ಎಳೆದುಕೊಂಡ. ಹಿತಾ ಅವನ ಎದೆಗೆ ಒರಗಿಕೊಂಡಳು. ಅವನ ಕೈಗಳು ಅವಳ ಬೆನ್ನನ್ನು ನೇವರಿಸತೊಡಗಿದವು. ಹಿತಾ ಮತ್ತು ಪ್ರೀತ್ ಮದುವೆಯಾದರೂ ಬೇರೆ ಬೇರೆ ಮಲಗುತ್ತಿರುವುದನ್ನು ನೋಡಿ ಲಹರಿ ತಮ್ಮಿಬ್ಬರ ಮಧ್ಯೆ ಎಲ್ಲೋ ಸರಿ ಇಲ್ಲ ಎಂದು ಅಂದುಕೊಂಡಿದ್ದಾಳಾ? ಹಿತಾಳನ್ನು ಬೆಂಬಲಿಸುವವರು ಯಾರೂ ಇಲ್ಲ ಎಂದು ಅವಳಿಗೆ ಕಾಟ ಕೊಡುತ್ತಿದ್ದಾಳಾ ಎಂಬ ಸಂಶಯವಾಯಿತು ಪ್ರೀತ್ಗೆ. ಲಹರಿ ಸ್ವಾರ್ಥಿ ಎನಿಸಿತು. ಅವನ ಮನಸ್ಸು ಹಿತಾ ಮತ್ತು ಲಹರಿ ನಡುವೆ ಇರುವ ವ್ಯತ್ಯಾಸವನ್ನು ಲೆಕ್ಕ ಹಾಕುತ್ತಿತ್ತು. ಹಿತಾಗೆ ಅಂದು ಕಾಲೇಜಿಗೆ ರಜಾ ಇತ್ತಲ್ಲ. ಬೇಗ ಬೇಗ ಮನೆ ಕೆಲಸಗಳನ್ನೆಲ್ಲ ಮುಗಿಸಿಕೊಂಡು ರೆಕಾರ್ಡ್ ಬರೆಯಬೇಕೆಂದುಕೊಂಡಿದ್ದಳು. ಆದರೆ ಬಿಸಿ ಬಿಸಿ ಸಾಂಬಾರ್ ಕಣ್ಣಿಗೆ ಬಿದ್ದಿದ್ದರಿಂದ ಕಣ್ಣು ಉರಿಯುತ್ತಿತ್ತು ಬರೆಯಲಾಗಿರಲಿಲ್ಲ. ಅಂದವಳಿಗೆ ಓದಿಕೊಳ್ಳಲು ಕೂಡ ಕಷ್ಟವಾಗುತ್ತಿತ್ತು. ತನ್ನ ಉಗುರಿನಿಂದ ತಾನೇ ಪರಚಿಕೊಂಡಿದ್ದು ಎಂದು ಅಣ್ಣನಿಗೆ ಗೊತ್ತಾದ್ದು ಹಿತಾಳಿಂದಾಗಿಯೇ ಎಂದು ಲಹರಿ ಅವಳ ಮೇಲೆ ಸಿಟ್ಟು ಇನ್ನೂ ಹೆಚ್ಚಾಗಿತ್ತು. ಅಂದು ರಾತ್ರಿ ಕೆಲಸವೆಲ್ಲ ಮುಗಿಸಿದ ಬಳಿಕ ಹಿತಾ ಡೈನಿಂಗ್ ಟೇಬಲ್ ನಲ್ಲಿ ರೆಕಾರ್ಡ್ ಬರೆದುಕೊಳ್ಳುತ್ತಿದ್ದಳು. ಅವಳಿಗೆ ಮರುದಿನವೇ ಆ ರೆಕಾರ್ಡನ್ನು ಸಬ್ಮಿಟ್ ಮಾಡಬೇಕಾಗಿತ್ತು. ರಾತ್ರಿ ಒಂದು ಗಂಟೆಯ ತನಕ ಕುಳಿತು ಬರೆದರೂ ಮುಗಿಯದಷ್ಟು ಬರೆಯಲಿತ್ತು. ರಾತ್ರಿ ಸುಮಾರು ಹತ್ತು ಗಂಟೆಯ ತನಕ ಟಿವಿಯಲ್ಲಿ ಸೀರಿಯಲ್ ನೋಡುತ್ತಾ ಕುಳಿತಿದ್ದಳು ಲಹರಿ. ಬಳಿಕ ಮಲಗಿಕೊಂಡಳು. ಅವರು ಮಲಗುತ್ತಿದ್ದ ರೂಮಿನ ಬಾಗಿಲು ಹಾಲ್ ನಿಂದಲೇ ಪ್ರವೇಶಿಸುವಂತಿತ್ತು. ಹಾಲ್ ನಲ್ಲಿ ಬೆಳಕಿದ್ದರೆ ತನಗೆ ನಿದ್ದೆ ಬರುವುದಿಲ್ಲ ಎಂದು ಗಲಾಟೆ ಶುರು ಹಚ್ಚಿಕೊಂಡಿದ್ದಳು ಲಹರಿ. ಹಿತಾ, ಲೈಟ್ ಆಫ್ ಮಾಡು. ಬೆಳಕಿದ್ರೆ ನನಗೆ ನಿದ್ದೆ ಬರಲ್ಲ. ಲಹರಿ ಪ್ಲೀಸ್, ಇವತ್ತು ಒಂದಿನ ನಂಗೆ ರೆಕಾರ್ಡ್ ಬರೆಯೋದಿದೆ. ತುಂಬಾ ಬಾಕಿ ಇದೆ. ಕತ್ತಲೇಲಿ ಬರೆಯೋಕೆ ಆಗಲ್ಲ. ನೀನು ರೂಮ್ ಡೋರು ಲಾಕ್ ಮಾಡಿಕೊಂಡು ಮಲಕ್ಕೋ. ಲಹರಿಯ ಬಳಿ ಹೇಳಿದಳು ಹಿತಾ. ನಂಗೆ ಸ್ವಲ್ಪ ಬೆಳಕಿದ್ರೂ ನಿದ್ದೆ ಬರಲ್ಲ. ಬಾಗಿಲ ಸಂದಿಯಲ್ಲಿ ಬೆಳಕು ಬರುತ್ತೆ. ಹಾಲ್ ನ ಲೈಟ್ ಆಫ್ ಮಾಡು. ನೀನು ಇಷ್ಟೊತ್ತನಕ ಏನ್ಮಾಡ್ತಾ ಇದ್ದೆ? ನೀನು ಆಗ್ಲೇ ರೆಕಾರ್ಡ್ ಬರೀಬೇಕಾಗಿತ್ತು. ಎಲ್ರೂ ಮಲಗೋ ಹೊತ್ತಲ್ಲಿ ನಿಂಗೆ ಬೆಳಗಾಗಿರೋದಾ? ಮತ್ತೆ ನಿಂಗೆ ಇವಾಗ ರೆಕಾರ್ಡ್ ಬರಿ ಅಂತ ಬಂದು ಹೇಳಿದ್ರಾ ಯಾರಾದ್ರೂ? ಮೊದ್ಲೇ ಹೇಳಿರ್ಲಿಲ್ವಾ? ಆವಾಗ್ಲೇ ಕೆಲಸ ಮುಗಿಸ್ಬೇಕಾಗಿತ್ತಲ್ವಾ? ಹೇಳಿದಳು ಲಹರಿ. ಇವಾಗ ಬಂದು ಹೇಳಿರೋದಲ್ಲ. ನಿನ್ನೆ ನನ್ನ ಕಣ್ಣಿಗೆ ಸಾಂಬಾರ್ ಬಿದ್ದಿತ್ತಲ್ಲ, ನನಗೆ ಬರೆಯೋಕೆ ಆಗಿರ್ಲಿಲ್ಲ. ಇಲ್ಲಾಂದ್ರೆ ನಿನ್ನೆನೇ ಬರೀತಾ ಇದ್ದೆ. ತಾನು ಎಷ್ಟೆಂದು ಸಹಿಸಿಕೊಳ್ಳಲು ಸಾಧ್ಯ? ಲಹರಿಗೆ ಎಲ್ಲ ಅವಳ ಮೂಗಿನ ನೇರಕ್ಕೆ ಆಗಬೇಕಾಗಿತ್ತು. ಸ್ವಲ್ಪ ಕೂಡ ಹೊಂದಿಕೊಳ್ಳುವ ಅಭ್ಯಾಸ ಇರಲೇ ಇಲ್ಲ. ಇಂದು ಅವಳು ಹೇಳಿದಂತೆ ಕೇಳಲು ಹಿತಾಗೆ ಸಾಧ್ಯವಿಲ್ಲ. ಹಿತಾಗೆ ನಾಳೆ ರೆಕಾರ್ಡ್ ಸಬ್ಮಿಟ್ ಮಾಡಲೇಬೇಕಾಗಿತ್ತು. ಅವಳು ಲೈಟ್ ಆಫ್ ಮಾಡಲಿಲ್ಲ. ಬರೆಯುತ್ತಲೇ ಕುಳಿತಿದ್ದಳು. ಲಹರಿ ರೂಮ್ ನಲ್ಲಿ ಮಲಗಿದಲ್ಲಿಂದಲೇ ಸ್ವರವೇರಿಸಿ ಹೇಳಿದಳು. ಏಯ್ ಹಿತಾ, ಕಿವಿ ಕೇಳಿಸ್ತಿಲ್ವೇನೆ ನಿಂಗೆ? ನಿನ್ನತ್ರನೇ ಹೇಳ್ತಾ ಇರೋದು ಹಾಲ್ ನಲ್ಲಿ ಲೈಟ್ ಆಫ್ ಮಾಡು ಅಂತ. ಒಳ್ಳೆ ಮಾತಲ್ಲಿ ಲೈಟ್ ಆಫ್ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ನಾನೇನ್ ಮಾಡ್ತೀನೋ ನಂಗೇ ಗೊತ್ತಿಲ್ಲ.
ಲಹರಿಗೆ ಮೊದಲೇ ಹಿತಾಳ ಮೇಲೆ ಅಸಮಾಧಾನವಿತ್ತು. ಈಗ ತಾನು ಹೇಳಿದ್ದನ್ನು ಕೇಳದ ಮೇಲೆ ಅವಳ ಸಿಟ್ಟು ಇನ್ನೂ ಹೆಚ್ಚಾಗಿಬಿಟ್ಟಿತ್ತು. ಹಿತಾ ಲಹರಿಯನ್ನು ಅನುನಯಿಸಲು ನೋಡಿದಳು. ಈಗಿನ್ನೂ ರಾತ್ರಿ ಹತ್ತು ಗಂಟೆ ಆಗಿರೋದಲ್ವಾ? ಹತ್ತೂವರೆಗೆ ಲೈಟ್ ಆಫ್ ಮಾಡ್ತೀನಿ. ನಂಗೆ ನಾಳೆ ಬೆಳಿಗ್ಗೆ ರೆಕಾರ್ಡ್ ಸಬ್ಮಿಟ್ ಮಾಡ್ಲೇಬೇಕು. ಇಲ್ಲಾಂದ್ರೆ ನಾಳೆ ಬರ್ಕೋತಾ ಇದ್ದೆ. ಪ್ಲೀಸ್ ಲಹರಿ, ಇದೊಂದಿನ ಮಾತ್ರ. ಬೆಳಗಿನಿಂದ ಅವಳ ಬೇಕು ಬೇಡಗಳನ್ನೆಲ್ಲ ಪೂರೈಸಿದ್ದಳು. ಆದರೂ ಲಹರಿಯ ಮನ ಕರಗುತ್ತಿಲ್ಲ. ನೀನು ಓದಿ ಅದ್ಯಾವ ಡಿಗ್ರಿ ಕಡೆದು ಕಟ್ಟಿಹಾಕ್ತೀಯೋ? ನಿನ್ನಂಥವರಿಗೆ ಡಿಗ್ರಿ ಬೇರೆ ಕೇಡು. ನೀನು ಈಗ ಲೈಟ್ ಆಫ್ ಮಾಡಿಲ್ಲ ಅಂದ್ರೆ ನಾನು ಅಪ್ಪನಿಗೆ ಕರೆ ಮಾಡಿ ನೀನು ನಂಗೆ ತೊಂದರೆ ಕೊಡ್ತಾ ಇದ್ದೀಯಾ ಅಂತ ಹೇಳ್ತೀನಿ. ನಾಳೆ ಬೆಳಿಗ್ಗೆನೇ ನಾನು ಊರಿಗೆ ಹೊರಟುಹೋಗ್ತೀನಿ. ಅವಳನ್ನು ಹೆದರಿಸಲು ನೋಡುತ್ತಿದ್ದಳು ಲಹರಿ. ಅವಳು ಗರ್ಭಿಣಿಯಾದ್ದರಿಂದ ಎಲ್ಲರೂ ಅವಳ ಬಗ್ಗೆ ವಿಶೇಷ ಕಾಳಜಿ ವಹಿಸುತ್ತಿದ್ದರಲ್ಲ. ಮಾತ್ರವಲ್ಲ ಅವಳೊಮ್ಮೆ ಆತ್ಮಹತ್ಯೆ ಮಾಡಿಕೊಳ್ಳಲು ಪ್ರಯತ್ನಿಸಿದ್ದಳಲ್ಲ, ಅದರ ಲಾಭ ಪಡೆಯಲು ನೋಡುತ್ತಿದ್ದಳು ಲಹರಿ. ಇವರಿಬ್ಬರ ನಡುವೆ ವಾಗ್ವಾದ ನಡೆಯುತ್ತಿದ್ದಾಗ ಪ್ರೀತ್ ತನ್ನ ರೂಮಿನಲ್ಲಿ ಕುಳಿತು ಲ್ಯಾಪ್ಟಾಪಲ್ಲಿ ಏನೋ ಕೆಲಸ ಮಾಡುತ್ತಿದ್ದ. ಆದರೆ ಅವನು ರೂಮಿನ ಬಾಗಿಲು ಹಾಕಿದ್ದರಿಂದ ಅವನಿಗೆ ಏನೂ ಕೇಳುತ್ತಿರಲಿಲ್ಲ. ಅಥವಾ ಕೇಳಿದರೂ ಅವರಿಬ್ಬರೂ ಮಾತಾಡಿಕೊಳ್ಳುತ್ತಿದ್ದಾರೆ ಎಂದುಕೊಂಡನೇನೋ ಅವನು ರೂಮಿನಿಂದ ಹೊರಗೆ ಬಂದಿರಲಿಲ್ಲ. ಮಾತಾಡುತ್ತಲೇ ಹಿತಾ ತನ್ನ ಕೆಲಸವನ್ನು ಮುಂದುವರಿಸಿಕೊಂಡಿದ್ದಳು. ಲಹರಿಯ ಪಿತ್ತ ನೆತ್ತಿಗೇರಿಬಿಟ್ಟಿತ್ತು. ಅವಳು ಮಲಗಿದಲ್ಲಿಂದ ಎದ್ದು ಬಂದು ಲೈಟ್ ಆಫ್ ಮಾಡಿಬಿಟ್ಟಿದ್ದಳು. ಬಳಿಕ ತಂದೆಗೆ ಕರೆ ಮಾಡಿ ಕಂಪ್ಲೇಂಟ್ ಮಾಡಿಬಿಟ್ಟಿದ್ದಳು. ಲಹರಿ ಲೈಟ್ ಆಫ್ ಮಾಡಿದಾಗ ಹಿತಾಗೆ ಏನು ಮಾಡಬೇಕೆಂದೇ ತೋಚದಾಯಿತು. ಸಮಯ ವ್ಯರ್ಥ ಮಾಡದೆ ಅಡಿಗೆಮನೆಯ ಕಟ್ಟೆ ಕ್ಲೀನ್ ಮಾಡಿಕೊಂಡು ಅದರಲ್ಲಿ ರೆಕಾರ್ಡ್ ಪುಸ್ತಕವಿಟ್ಟು ಬರೆಯತೊಡಗಿದಳು. ಲಹರಿ ಬೆಡ್ ರೂಮಿನ ಚಿಲಕ ಹಾಕಿಕೊಂಡು ಮಲಗಿದ್ದಳು. ಅವಳಿಗೆ ಹಿತಾಳ ಮೇಲೆ ಮೊದಲೇ ಕೋಪವಿತ್ತಲ್ಲ. ಈಗ ಬಾಗಿಲು ಬಡಿದರೂ ಅವಳು ಎದ್ದು ಬಾಗಿಲು ತೆರೆಯುವುದಿಲ್ಲ ಎಂದು ಗೊತ್ತಿತ್ತು ಹಿತಾಗೆ. ಅಲ್ಲದೆ ಅವಳ ನಿದ್ದೆ ಹಾಳು ಮಾಡುವ ಮನಸ್ಸೂ ಆಗಲಿಲ್ಲ. ರಾತ್ರಿ ಸುಮಾರು ಒಂದು ಗಂಟೆ ಆಗುವಾಗ ಅವಳಿಗೆ ರೆಕಾರ್ಡ್ ಬರೆಯುವ ಕೆಲಸ ಮುಗಿದಿತ್ತು. ಅವಳು ಹಾಲ್ನ ಒಂದು ಮೂಲೆಯಲ್ಲಿ ನೆಲದಲ್ಲಿ ಮುದುಡಿ ಮಲಗಿಕೊಂಡಳು. ರಾತ್ರಿ ತುಂಬಾ ಹೊತ್ತಾದ್ದರಿಂದ ಅವಳಿಗೆ ಕಣ್ಣು ಎಳೆಯುತ್ತಿತ್ತು. ಅದು ಚಳಿಗಾಲವಾದ್ದರಿಂದ ತುಂಬಾ ಚಳಿಯಾಗುತ್ತಿತ್ತು. ಆದರೂ ಅವರಿಬ್ಬರನ್ನು ಎಬ್ಬಿಸಲು ಹೋಗದೆ ನೆಲದಲ್ಲಿ ಮುದುರಿ ಮಲಗಿಕೊಂಡಳು ಹಿತಾ. ಅದೆಷ್ಟು ಹೊತ್ತಾಗಿತ್ತೋ? ಪ್ರೀತ್ಗೆ ಎಚ್ಚರವಾದಾಗ ಬಾಯಾರಿಕೆಯಾಗುತ್ತಿತ್ತು. ರೂಮಲ್ಲಿ ಕುಡಿಯಲೆಂದಿಟ್ಟಿದ್ದ ನೀರು ಖಾಲಿಯಾಗಿತ್ತು. ಅವನು ಅಡುಗೆಮನೆಗೆ ನೀರು ಕುಡಿಯಲೆಂದು ಹೊರಟವನು ಹಾಲ್ನಲ್ಲಿ ದೀಪ ಬೆಳಗಿದ್ದ. ನೋಡಿದರೆ ಚಳಿಯಲ್ಲಿ ನಡುಗುತ್ತಾ ಹಾಲ್ನ ಮೂಲೆಯಲ್ಲಿ ಮಲಗಿದ್ದಳು ಹಿತಾ. ಅವಳನ್ನಲ್ಲಿ ನೋಡಿ ಪ್ರೀತ್ಗೆ ಎಲ್ಲಿಲ್ಲದ ಸಿಟ್ಟು ಬಂದುಬಿಟ್ಟಿತ್ತು. ರೂಮಲ್ಲಿ ಬೆಚ್ಚಗೆ ಮಲಗುವ ಬದಲು ಇಲ್ಲೇಕೆ ಮಲಗಿಕೊಂಡಿದ್ದಾಳೆ? ಈ ಚಳಿಗೆ ನೆಲದಲ್ಲಿ ಮಲಗಿದರೆ ಮೈಕೈ ನೋವು ಬರುವುದಿಲ್ಲವೇ? ಶೀತ ಜ್ವರ ಬಂದುಬಿಟ್ಟರೆ? ಆಗ ಅದೇನೋ ಮಾತಾಡಿಕೊಳ್ಳುತ್ತಿದ್ದರಲ್ಲ, ಇಬ್ಬರೂ ಜಗಳ ಮಾಡಿಕೊಂಡಿದ್ದಾರಾ? ಪ್ರತಿಸಲ ಅವರಿಬ್ಬರ ಮಧ್ಯೆ ತಾನು ಹೋಗಬಾರದು ಎಂದುಕೊಂಡಿದ್ದ.
ನೀರು ಕುಡಿಯುವ ಮೊದಲು ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಹೋಗಿ ತನ್ನ ರೂಮ್ನಲ್ಲಿ ಬೆಡ್ ಮೇಲೆ ಮಲಗಿಸಿದ. ಅವಳ ಮೈ ತಣ್ಣಗೆ ಕೊರೆಯುತ್ತಿತ್ತು. ಅವನು ಮಲಗಿಸುವಾಗ ಅರೆಗಣ್ಣು ಬಿಟ್ಟು ನೋಡಿದಳು ಹಿತಾ. ಅವಳ ಮೇಲೆ ಸಿಟ್ಟು ಬಂದಿತ್ತಲ್ಲ, ರೇಗಿಬಿಟ್ಟ. ಹಿತಾ, ನಿಂಗೆ ಮೈಮೇಲೆ ಸ್ವಲ್ಪ ಆದ್ರೂ ಜ್ಞಾನ ಇದ್ಯಾ? ಬೆಚ್ಚಗೆ ರೂಮ್ ಒಳಗೆ ಮಲಗೋದು ಬಿಟ್ಟು ಹಾಲಲ್ಲಿ ನೆಲದಲ್ಲಿ ಹಾಗೇ ಮಲ್ಕೊಂಡ್ಬಿಟ್ಟಿದ್ಯಲ್ಲ. ಏನಾಗಿದೆ ನಿಂಗೆ? ಮತ್ತೆ ನೀನ್ಯಾಕೆ ಅಲ್ಲಿ ಮಲ್ಕೊಂಡೆ ಹೇಳು? ಲೇಟಾಗಿ ಮಲಗಿದ್ದಳಲ್ಲ, ಅವಳಿಗೆ ಇನ್ನೂ ನಿದ್ದೆ ಪೂರ್ತಿ ಬಿಟ್ಟಿರಲಿಲ್ಲ. ನಿದ್ದೆಗಣ್ಣಲ್ಲಿ ತಾನೆಲ್ಲಿದ್ದೇನೆ ಎಂದು ಸುತ್ತಲೂ ನೋಡಿದಳು. ಅದ್ಯಾವಾಗ ನೀನು ನೆಲದಲ್ಲಿ ಮಲಗಿದ್ದೀಯೋ ನಂಗೊತ್ತಿಲ್ಲ. ನಿನ್ನ ಮೈ ಪೂರ್ತಿ ಐಸ್ನ ಹಾಗೆ ಆಗಿದೆ. ಯಾಕೆ ಹೀಗೆಲ್ಲ ಮಾಡಿ ನನ್ನ ಪ್ರಾಣ ತಿಂತೀಯಾ ಹಿತಾ? ಅವನು ಹಿತಾ ಮೇಲೆ ರೇಗಿದ. ಅವನಿಗೆ ಏನು ಗೊತ್ತು ಅವನ ತಂಗಿ ರೂಮಲ್ಲಿ ಚಿಲಕ ಹಾಕಿಕೊಂಡು ಮಲಗಿದ್ದಕ್ಕಾಗಿ ಅವಳು ನೆಲದಲ್ಲಿ ಮಲಗಬೇಕಾಗಿ ಬಂತೆಂದು. ಅವಳ ಪರಿಸ್ಥಿತಿಯ ಅರಿವಿದ್ದರೆ ಹೀಗೆ ರೇಗುತ್ತಿರಲಿಲ್ಲವೇನೋ. ಅದು ನಾನು ರಾತ್ರಿ ರೆಕಾರ್ಡ್ ಬರೀತಾ ಇದ್ದೆ. ಲಹರಿ ರೂಮಲ್ಲಿ ಚಿಲಕ ಹಾಕ್ಕೊಂಡು ಮಲಗಿಬಿಟ್ಟಿದ್ದಾಳೆ. ಅವಳನ್ನ ಎಬ್ಬಿಸೋಕೆ ಮನಸಾಗಿಲ್ಲ. ಅದಕ್ಕೆ ಅಲ್ಲಿ ಮಲ್ಕೊಂಡೆ. ಈಗ ಅವಳ ನಿದ್ದೆ ಬಿಟ್ಟಿತ್ತು. ಅಲ್ಲಿ ಅವಳು ಚಿಲಕ ಹಾಕಿ ಮಲಗಿದ್ರೆ ಇಲ್ಲಿ ಇನ್ನೊಂದು ರೂಮ್ ಇದೆ ಅಂತ ಗೊತ್ತಿಲ್ವಾ ನಿಂಗೆ? ನನ್ನ ಎಬ್ಬಿಸ್ಬೇಕಾಗಿತ್ತು. ಒಂದು ಚಾಪೆಯನ್ನೂ ಹಾಕದೆ ಹಾಗೆ ಮಲ್ಕೊಂಡಿದ್ದೀಯಲ್ಲ, ನಿನ್ನ ಏನನ್ಬೇಕು ಅಂತ ನಂಗೆ ಗೊತ್ತಾಗ್ತಿಲ್ಲ. ತಣ್ಣಗಾಗಿದ್ದ ಅವಳ ಕೈಗಳನ್ನು ತನ್ನ ಅಂಗೈಯಿಂದ ಉಜ್ಜತೊಡಗಿದ. ಅವನು ಅವಳತ್ತ ಬಾಗಿ ಅವಳ ಕೈಗಳನ್ನು ಉಜ್ಜುವಾಗ ಅವನ ಬಿಸಿ ಉಸಿರು ಅವಳ ಮುಖಕ್ಕೆ ತಾಗುತ್ತಿತ್ತು. ಅವಳು ಬೇಕೆಂದೇ ನೆಲದಲ್ಲಿ ಮಲಗಿದ್ದಲ್ಲ. ಆದರೂ ಅವನಿಗೆ ಅವಳದೇ ತಪ್ಪಾಗಿ ಕಾಣಿಸಿತ್ತು. ಇಂದಾಗ ಲಹರಿಯ ಮಾತಿನಿಂದ ನೊಂದುಕೊಂಡಿದ್ದಳು. ಈಗ ಮತ್ತೆ ನೋವಾಯಿತು. ಅವಳ ಕಣ್ಣುಗಳು ಆಗಲೇ ಕೊಳಗಳಾಗಲಾರಂಭಿಸಿದವು. ಹೇಳೋ ಮೊದ್ಲೇ ನಿಂಗೆ ಅಳು ಬಂದ್ಬಿಡುತ್ತೆ. ಅವನ ಹಿಡಿತದಲ್ಲಿದ್ದ ತನ್ನ ಕೈಗಳನ್ನು ಹಿಂದಕ್ಕೆ ಎಳೆದುಕೊಳ್ಳಲು ನೋಡಿದಳು. ಅವನು ತೀಕ್ಷ್ಣ ನೋಟ ಬೀರಿದ ಅವಳತ್ತ. ಬಳಿಕ ಸುಮ್ಮನಾದಳು. ಬೆಡ್ ನಿಂದ ಏಳಹೊರಟಳು ಹಿತಾ. ಹಿತಾ, ಒಳ್ಳೆ ಮಾತಿಂದ ಇಲ್ಲಿ ಮಲಕೋ. ಸುಮ್ನೆ ನಂಗೆ ಕೋಪ ಬರಿಸ್ಬೇಡ. ಈಗಲೂ ನೀನು ಚಳಿಯಿಂದ ನಡುಗ್ತಾ ಇದ್ದೀಯ, ಮತ್ತೆ ಎಲ್ಲಿಗೆ ಹೊರಡ್ತಿದ್ದೀಯಾ? ವಾರ್ಡ್ ರೋಬಿಂದ ಒಂದು ಹೊದಿಕೆ ತೆಗೆದು ಅವಳಿಗೆ ಹೊದೆಸಿದ. ಅವಳ ಚಳಿ ಇನ್ನೂ ಕಡಿಮೆಯಾಗಿರಲಿಲ್ಲ. ಅವಳೀಗಲೂ ನಡುಗುತ್ತಲೇ ಇದ್ದಳು. ಹೊದಿಕೆ ಹೊರಗಿನಿಂದ ಅವಳನ್ನು ಗಟ್ಟಿಯಾಗಿ ಹಿಡಿದು ಕುಳಿತ ಪ್ರೀತ್. ಸ್ವಲ್ಪ ಹೊತ್ತಿನ ಬಳಿಕ ಅವಳ ಚಳಿ ಕಡಿಮೆಯಾಯಿತು. ನಾನು ನೀರು ಕುಡಿಯೋಕೆ ಅಂತ ಬಂದಿದ್ದಕ್ಕೆ ಗೊತ್ತಾಯ್ತು. ಇಲ್ಲ ಅಂದ್ರೆ ಬೆಳಗಿನ ತನಕ ಅಲ್ಲೇ ಮಲಗಿರುತ್ತಿದ್ದೆಯೇನೋ. ಅವನು ನೀರು ಕುಡಿದು ಬಂದಾಗಲೂ ಅವಳು ಕಣ್ಣು ಬಿಟ್ಟು ಮಲಗಿಯೇ ಇದ್ದಳು. ಎದ್ದರೆ ಅವನು ಬೈಯುತ್ತಾನೆ. ಇಲ್ಲಿ ಮಲಗಿದರೆ ಅವನೆಲ್ಲಿ ಮಲಗಿಕೊಳ್ಳುವುದು ಯೋಚಿಸುತ್ತಿದ್ದಳು ಹಿತಾ. ನಂಗೀಗ ಚಳಿ ಕಡಿಮೆಯಾಗಿದೆ. ನಾನು ಕೆಳಗೆ ಚಾಪೆ ಹಾಕ್ಕೊಂಡು ಮಲಗ್ತೀನಿ. ನೀವು ಇಲ್ಲಿ ಮಲಗಿ. ಅವನ ಬಳಿ ಹೇಳಿದಳು ಹಿತಾ. ಯಾಕೆ? ನಿಂಗೆ ಇಲ್ಲಿ ಮಲಗಿದ್ರೆ ನಿದ್ದೆ ಬರಲ್ವಾ? ಇದು ಡಬಲ್ ಕಾಟ್. ಇಬ್ಬರೂ ಆರಾಮವಾಗಿ ಮಲ್ಕೋಬಹುದು. ನಿಂಗೆ ಜಾಗ ಸಾಕಾಗದೇ ಇದ್ರೆ ಹೇಳು, ಇನ್ನು ಬದಿಗೆ ಮಲ್ಕೋತೀನಿ. ನಂಗೆ ಈಗ ನಿದ್ದೆ ಬರ್ತಾ ಇದೆ. ನಾನು ದೀಪ ಆರಿಸ್ತೀನಿ. ಇನ್ನೇನಿದ್ರೂ ಬೆಳಗ್ಗೆ ಮಾತಾಡೋಣ. ಅವನು ಅವಳ ಪಕ್ಕದಲ್ಲಿ ಒಂದು ಅಡಿ ಜಾಗ ಬಿಟ್ಟು ಮಲಗಿಕೊಂಡ.
ಅವಳು ಮತ್ತೂ ಗೋಡೆಯ ಬದಿಗೆ ಸರಿದುಕೊಂಡು ಮಲಗಿದಳು. ಗೋಡೆ ತಣ್ಣಗಿದೆ. ಆ ಕಡೆ ಮಲಕೊಂಡ್ರೆ ಥಂಡಿಯಾಗುತ್ತೆ. ಸ್ವಲ್ಪ ನನ್ನ ಕಡೆ ಬಾ. ಅವನು ಬೈದಿದ್ದಕ್ಕೆ ಅಸಮಾಧಾನವಾಗಿತ್ತು ಹಿತಾಗೆ. ಅವಳಿಗೆ ದುಃಖ ಒತ್ತರಿಸಿಕೊಂಡು ಬರುತ್ತಿತ್ತು. ಆದರೆ ಆಗ ಅವನು ಅತ್ತದ್ದಕ್ಕೂ ಬೈದಿದ್ದನಲ್ಲ, ಅವನ ಮುಂದೆ ಅಳಬಾರದು ಎಂದು ತಡೆದುಕೊಂಡಿದ್ದಳು. ಪ್ರೀತ್ ಹಾಗೆ ಹೇಳಿದರೂ ಅವನತ್ತ ಸರಿದು ಮಲಗಲಿಲ್ಲ ಹಿತಾ. ಪ್ರೀತ್ ಕಣ್ಣು ಮುಚ್ಚಿ ಮಲಗಿದ್ದರೂ ಅವನ ಗಮನವೆಲ್ಲ ಅವಳತ್ತಲೇ ಇತ್ತು. ಅವಳು ಗೋಡೆಯತ್ತ ಮುಖ ಮಾಡಿ ಕಣ್ಣೀರು ಸುರಿಸುತ್ತಿದ್ದಳು. ಇನ್ನೂ ಒಂದ್ಸೊಲ್ಪ ಶಕ್ತಿ ಹಾಕಿ ನೂಕಿ ನೋಡು. ಗೋಡೆ ಆ ಕಡೆ ಹೋಗುತ್ತಾ ಅಂತ. ಬೇಕೆಂದೇ ಹೇಳಿದ ಪ್ರೀತ್. ನೀನು ಅಳ್ತಾ ಇದ್ದೀಯಾ ಅಂತ ಗೊತ್ತು. ಅದಕ್ಕೆ ತಾನೇ ಆ ಕಡೆ ಮುಖ ಮಾಡಿ ಮಲ್ಕೊಂಡಿರೋದು. ಆದರೂ ಅವಳು ಇತ್ತ ಕಡೆ ಬರಲಿಲ್ಲ. ಈಗ ಅವಳು ಬಿಕ್ಕತೊಡಗಿದಳು. ಅವನು ಮಲಗಿದಲ್ಲಿಂದ ಎದ್ದು ಕುಳಿತು ದೀಪ ಹಾಕಿದ. ನಿನ್ನ ಹೀಗೆ ಬಿಟ್ರೆ ಬೆಳಗಿನ ತನಕ ಅಳ್ತಾ ಇರ್ತೀಯ. ಈಗ ಹೇಳು ಏನಾಯ್ತು ಅಂತ. ಯಾಕೆ ಅಲ್ಲಿ ಮಲ್ಕೊಂಡೆ? ಆಗ ಅವಳು ರೆಕಾರ್ಡ್ ಬರೆಯಲು ಹಾಲ್ನಲ್ಲಿ ಲೈಟ್ ಹಾಕಿದ್ದಕ್ಕಾಗಿ ಲಹರಿ ತೆಗೆದ ತಕರಾರಿನ ಬಗ್ಗೆ ತಿಳಿಸಿದಳು. ಇಬ್ಬರೂ ತಮ್ಮ ತಮ್ಮ ರೂಮಲ್ಲಿ ಬಾಗಿಲು ಹಾಕಿಕೊಂಡು ಮಲಗಿದರೆ ಅವಳು ಇನ್ನೇನು ಮಾಡಬೇಕು? ಪ್ರೀತ್ಗೆ ಈಗ ತನ್ನ ತಪ್ಪಿನ ಅರಿವಾಯಿತು. ನಾನು ಡೋರ್ ಹಾಕಿರಲಿಲ್ಲ. ನಿಂಗೆ ನನ್ನ ಕರೀಬಹುದಾಗಿತ್ತು. ಆಯ್ತು, ಈಗ ಆಗಿದ್ದು ಆಗಿಹೋಯ್ತಲ್ಲ. ಇವತ್ತಿಂದಾನೇ ನೀನು ಈ ರೂಮಲ್ಲಿ ಮಲ್ಕೊ. ಅದೆಷ್ಟು ಹೊತ್ತು ಬೇಕಾದ್ರೂ ಲೈಟ್ ಹಾಕ್ಕೊಂಡು ಓದಿ ಬರ್ದು ಮಾಡು. ನಂಗೆ ನಿದ್ದೆ ಬರುತ್ತೆ. ನಿಂಗೆ ಅನುಕೂಲ ಆಗುವ ಹಾಗೆ ಆ ಚಿಕ್ಕ ಟೇಬಲನ್ನ ಇಲ್ಲಿ ಹಾಕಿಕೊಡ್ತೀನಿ. ಈಗ ನಿನ್ನ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ಲ, ಇನ್ನು ನಿದ್ದೆ ಮಾಡು. ಬಳಿಕ ಅವಳನ್ನ ಗದರಿದ್ದಕ್ಕೆ ಅವಳ ಕ್ಷಮೆ ಯಾಚಿಸಬೇಕೆನಿಸಿತು ಪ್ರೀತ್ಗೆ. ಸಾರಿ, ನೀನು ಬರೀ ನೆಲದಲ್ಲಿ ಮಲಗಿದ್ದು ನೋಡಿ ನಂಗೆ ತುಂಬಾ ಕೋಪ ಬಂದುಬಿಡ್ತು. ನಂಗೆ ವಿಷಯ ಗೊತ್ತಿರಲಿಲ್ಲ ಅಲ್ವಾ? ಪಾಪದ ಹುಡುಗಿ. ಈ ಹುಡುಗಿಗೆ ಪ್ರೀತಿಯ ಅಗತ್ಯವಿದೆ. ಅದನ್ನು ತಾನಲ್ಲದೆ ಬೇರೆ ಯಾರೂ ಕೊಡಲು ಸಾಧ್ಯವಿಲ್ಲವಲ್ಲ. ಅವಳನ್ನು ತನ್ನ ತೋಳುಗಳ ಒಳಗೆ ಎಳೆದುಕೊಂಡ. ಹಿತಾ ಅವನ ಎದೆಗೆ ಒರಗಿಕೊಂಡಳು. ಅವನ ಕೈಗಳು ಅವಳ ಬೆನ್ನನ್ನು ನೇವರಿಸತೊಡಗಿದವು. ನಿಧಾನವಾಗಿ ಹಿತಾಳ ಬಿಕ್ಕುವಿಕೆ ಕಡಿಮೆಯಾಯಿತು. ಎಷ್ಟೋ ಹೊತ್ತಿನ ಬಳಿಕ ಕೇಳಿದ, ಈಗ ಸಮಾಧಾನ ಆಯ್ತಾ? ಮಲಗಿಕೊಳ್ಳೋಣ್ವಾ? ಪ್ರೀತ್ಗೆ ಅವಳನ್ನು ಮುದ್ದು ಮಾಡಬೇಕೆನಿಸಿತು. ಆದರೆ ತನ್ನ ಆಸೆಯನ್ನು ಬಲವಂತವಾಗಿ ಹತ್ತಿಕ್ಕಿಕೊಂಡ. ಅವಳಿಗೂ ಕಣ್ಣು ಎಳೆಯುತ್ತಿತ್ತು. ಮಲಗಿದ ತಕ್ಷಣವೇ ಇಬ್ಬರಿಗೂ ನಿದ್ದೆ ಬಂದು ಬಿಟ್ಟಿತ್ತು. ಅವನು ಹಿತಾಳಲ್ಲಿ ತನ್ನ ರೂಮಲ್ಲಿ ಮಲಗಲು ಹೇಳಲು ಕಾರಣವಿತ್ತು. ಈಗ ಎರಡು ದಿನದಿಂದ ಲಹರಿ ಮತ್ತು ಹಿತಾ ನಡುವೆ ದಿನಾ ಜಗಳವಾಗುತ್ತಿತ್ತು. ಲಹರಿಯಿಂದಾಗಿ ಹಿತಾಳ ವಿದ್ಯಾಭ್ಯಾಸ ಹಾಳಾಗಬಾರದಲ್ಲ. ಹಿತಾ ಸುಮ್ಮನಿದ್ದರೂ ಲಹರಿ ಕಾಲು ಕೆರೆದುಕೊಂಡು ಜಗಳಕ್ಕೆ ಬರುತ್ತಿದ್ದಳು. ಹಿತಾಗೆ ತನ್ನ ಸಪೋರ್ಟ್ ಇದೆ ಎಂದರೆ ಲಹರಿ ತಣ್ಣಗಾಗುತ್ತಾಳೆ ಎಂಬುದು ಅವನ ಅಭಿಪ್ರಾಯವಾಗಿತ್ತು. ವೀಕ್ಷಕರೇ, ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುತ್ತದೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.